ಜಮೀರ್ ಅಹಮದ್ ಖಾನ್ ಮಾಡ್ತಾ ಇರುವಂತಹ ಗುಪ್ತ ಮೀಟಿಂಗ್, ಎಲ್ಲಾ ಮುಸ್ಲಿಂ ಶಾಸಕರನ್ನ ಕರೆಸಿಕೊಂಡು ಒಂದು ಮೀಟಿಂಗ್ ಅನ್ನ ಮಾಡ್ತಾ ಇದ್ದಾರೆ ಜಮೀರ್ ಅಹಮದ್ ಖಾನ್. ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ಎಲ್ಲಾ ಮುಸ್ಲಿಂ ಶಾಸಕರ, ಅಂದ್ರೆ ಕಾಂಗ್ರೆಸ್ನ ಎಲ್ಲಾ ಮುಸ್ಲಿಂ ಶಾಸಕರ ಸಭೆಯನ್ನ ಸೇರಿಸಿರುವುದು. ಯಾಕೆ ಈ ಸಭೆಯನ್ನ ಸೇರಿಸಿರೋದು, ಯಾವ ನೇತೃತ್ವದಕ್ಕಾಗಿ ಈ ಸಭೆಯನ್ನ ಸೇರಿಸಿರೋದು, ಜಮೀರ್ ಅಹಮದ್ ಖಾನ್ನ ಮುಂದಿನ ಪ್ಲಾನ್ಗಳೇನು ಅನ್ನುವಂಥದ್ದು ಗುಪ್ತ ಮೀಟಿಂಗ್ ನಲ್ಲಿ ತಿಳಿದು ಬರ್ತಾ ಇರುವಂಥದ್ದು. ಏನಂತಂದ್ರೆ ಗುಪ್ತ ಮೀಟಿಂಗ್ ನಲ್ಲಿ ಚರ್ಚೆ ಆಗ್ತಾ ಇರುವಂಥದ್ದು, ಮುಸ್ಲಿಂ ಏನು ಶಾಸಕರಿದ್ದಾರೆ ಕಾಂಗ್ರೆಸ್ನಲ್ಲಿ ಕೆಲವು ಬೆರಳೆಣಿಕೆಯಷ್ಟು ಮಾತ್ರ ಇರುವಂಥದ್ದು, ಆದರೆ ಅದು ಜಾಸ್ತಿ ಆಗಬೇಕು, ಕಾಂಗ್ರೆಸ್ನಲ್ಲಿ ಎಲ್ಲ ಕಡೆಯೂ ಕೂಡ ಆವರಿಸಬೇಕು ಮುಸ್ಲಿಂ ಶಾಸಕರ ಒಂದು ಸಂಖ್ಯೆ. ಅಂದ್ರೆ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಏನಿದೆಯಲ್ಲ ಮುಸ್ಲಿಂ ಶಾಸಕರ ಸಂಖ್ಯೆ ಕೌಂಟು, ಸೊ ಒಂದಿಷ್ಟು ಕೌಂಟ್ ಕಡಿಮೆ ಆಗಿದೆ. ಅದರ ಜೊತೆಗೆ ಏನಂತಂದ್ರೆ ಕಾಂಗ್ರೆಸ್ನಲ್ಲಿ ಹೆಚ್ಚು ಹೆಚ್ಚು ಕ್ಷೇತ್ರಗಳನ್ನ ಮುಸ್ಲಿಮರ ಒಂದು ಶಾಸಕರಾಗಿ ವಶಕ್ಕೆ ಪಡ್ಕೊಳ್ಬೇಕು, ಮುಸ್ಲಿಂ ಶಾಸಕರಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡಬೇಕು, ಎಲ್ಲ ಕಾಂಗ್ರೆಸ್ನಲ್ಲಿ ಮುಸ್ಲಿಂ ಶಾಸಕರ ಕೌಂಟ್ ಜಾಸ್ತಿ ಆಗ್ಬೇಕಂದ್ರೆ ಮುಸ್ಲಿಂ ಶಾಸಕರು ಮಾತ್ರ ಹೆಚ್ಚಾಗ್ತಾ ಹೋಗ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಮುಸ್ಲಿಮ ಒಂದು ಎಲ್ಲ ಶಾಸಕರನ್ನ ಸೇರಿಸಿಕೊಂಡು ಜಮೀರ್ ಅಹಮದ್ ಖಾನ್ ತಗೊಂಡಿರುವಂತಹ ಗುಪ್ತ ಮೀಟಿಂಗ್ ಇದು. ಸೊ ನೀವೆಲ್ಲರೂ ಅನ್ಬಹುದು ಈ ಗುಪ್ತ ಮೀಟಿಂಗ್ನ ಒಂದು ಬೇರೆ ಒಳ ಉಸುಳು ಕೂಡ ಆಗಿರಬಹುದಲ್ಲ ಅಂತ. ಎರಡು ಒಂದು ಅಂಶಗಳಿಗೋಸ್ಕರ ಈ ಒಂದು ಮೀಟಿಂಗ್ ನಡೆಯುತ್ತೆ. ಎರಡು ಅಂಶಗಳು ಯಾವಪ್ಪ ಅಂದ್ರೆ, ಇದೇ ಒಂದು ಮೊದಲನೇ ಮೇನ್ ಟಾರ್ಗೆಟ್ ಗುರಿ, ಕಾಂಗ್ರೆಸ್ ಪಕ್ಷದಲ್ಲಿ ಮುಸ್ಲಿಂ ಶಾಸಕರ ಸಂಖ್ಯೆ ಹೆಚ್ಚಾಗಬೇಕು, ಎಲ್ಲ ಕಡೆಯೂ ಕೂಡ ಮುಸ್ಲಿಂ ಶಾಸಕರ ಅಪ್ಪಳಿಸಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕಾಂಗ್ರೆಸ್ ಪಕ್ಷ ಮುಸ್ಲಿಮರ ಕೈ ಹಿಡಿತದಲ್ಲಿರಬೇಕು. ಕರ್ನಾಟಕದಲ್ಲಿ ಮುಸ್ಲಿಂ ಶಾಸಕರು ಎಲ್ಲಿ ಜಂಪ್ ಆಗ್ತಾರೋ ಅಲ್ಲಿ ಸರ್ಕಾರ ಹುಟ್ಟುವಂತಾಗಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಜಮೀರ್ ಅಹಮದ್ ಖಾನ್ ತಗೊಂಡಿರುವಂತಹ ನಿರ್ಧಾರಗಳು. ಅದರ ಜೊತೆಗೆ ಇನ್ನೊಂದಿಷ್ಟು ಎಲ್ಲೆಲ್ಲಿ ಮುಸ್ಲಿಮ ಒಂದು ಜನಾಂಗಗಳು ಹೆಚ್ಚಿದೆಯೋ ಅಲ್ಲಿ ಯಾವ್ಯಾವ ರೀತಿ ಅಭಿವೃದ್ಧಿಯನ್ನು ಹಮ್ಮಿಕೊಳ್ಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಕೂಡ ಚರ್ಚೆ ಮಾಡಲಾಗ್ತಾ ಇದೆ ಈ ಗುಪ್ತ ಒಂದು ಮೀಟಿಂಗ್ ನಲ್ಲಿ ಅನ್ನುವಂತಹ ಚರ್ಚೆಯ ಕೂಡ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇರುವಂತದ್ದು. ಅಂದ್ರೆ ಒಟ್ಟಿನಲ್ಲಿ ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ನಡೀತಾ ಇರುವಂತಹ ಮೆಗಾ ಬ್ರೇಕಿಂಗ್ ಸುದ್ದಿ ಇದು ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಇನ್ನು ಕೆಲವೇ ದಿನಗಳಲ್ಲಿ ಬರ್ತಕ್ಕಂತಹ ಮುಂದಿನ ದಿನಮಾನಗಳಲ್ಲಿ ನಡೀತಾ ಇರ್ತಕ್ಕಂತಹ ಏನು ಸ್ವಲ್ಪ ಏರುಪೇರುಗಳಿದೆ, ಯಾವುದೇ ಪಕ್ಷಗಳಾದರೂ ಕೂಡ ಸ್ವಲ್ಪ ಏರುಪೇರುಗಳಿದೆಯಲ್ಲ, ಈ ಏರುಪೇರುಗಳಲ್ಲಿ ನಡೆಸ್ತಾ ಇರುವಂತಹ ಒಂದಿಷ್ಟು ಮೆಗಾ ಪ್ಲಾನ್ಗಳಿಗೆ ಜಮೀರ್ ಅಹಮದ್ ಖಾನ್ ತೆಗೆದುಕೊಂಡಿರುವಂತಹ ನಿರ್ದಿಷ್ಟವಾದಂತಹ ಒಂದು ಸಭೆ ಇದು. ಎಲ್ಲ ಮುಸಲ್ಮಾನ್ ಸಚಿವರನ್ನ ಸೇರಿಸಿಕೊಂಡು ಅಲ್ಲೇ ಒಂದಿಷ್ಟು ಬದಲಾವಣೆಗಳನ್ನು ಮಾಡಿಕೊಂಡು ಎಲ್ಲಿ ಮುಸಲ್ಮಾನ್ ಕ್ಷೇತ್ರಗಳು ಜಾಸ್ತಿ ಇದೆ ಆ ಕ್ಷೇತ್ರದಲ್ಲಿ ಅಭಿವೃದ್ಧಿಗಳು ಹೇಗೆ ಮಾಡಬೇಕು, ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷದಲ್ಲಿ ಮುಸಲ್ಮಾನರ ಒಂದು ಸಚಿವ ಸ್ಥಾನಗಳಾಗಿರಬಹುದು, ಶಾಸಕ ಸ್ಥಾನಗಳಾಗಿರ್ಬೋದು, ಅಧಿಕಾರದ ಸ್ಥಾನಗಳಾಗಿರ್ಬೋದು ಹೇಗೆ ಹೆಚ್ಚಿಸ್ತಾ ಹೋಗಬೇಕು ಅನ್ನುವಂತಹ ನಿರ್ದಿಷ್ಟವಾದಂತಹ ಒಂದಿಷ್ಟು ಪ್ರಯತ್ನಗಳನ್ನು ಮಾಡ್ತಾ ಗುಪ್ತ ಸಭೆಯನ್ನ ಮಾಡಿರುವಂಥದ್ದು ಎಲ್ಲ ಮುಸ್ಲಿಂ ಶಾಸಕರು ಸೇರ್ಕೊಂಡು. ಹಾಗಾದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಬೇರೆ ಬೇರೆ ಯಾರು ಗೌಡರ ಜಾತಿಯ ಶಾಸಕರಿದ್ದಾರೆ, ಪಂಚಮಸಾಲಿ ಜಾತಿಯ ಶಾಸಕರಿದ್ದಾರೆ, ದಲಿತ ಜಾತಿಯ ಶಾಸಕರಿದ್ದಾರೆ. ಸೊ ಇವರೆಲ್ಲ ಇರಬೇಕಾದ್ರೆ ಸೊ ಯಾಕೆ ಇವರನ್ನ ಸೈಡ್ ಸರಿಸುವಂತಹ ಪ್ರಯತ್ನವನ್ನು ಮಾಡಿ ತಾವು ಕಾಂಗ್ರೆಸ್ ಪಕ್ಷದಲ್ಲಿ ಮುನ್ನಡೆಯನ್ನು ಸಾಧಿಸಬೇಕು. ಅದರ ಜೊತೆಗೆ ಮುಸ್ಲಿಂ ಸಮುದಾಯದ ಶಾಸಕರು ಎಲ್ಲಿ ಜಂಪ್ ಆಗ್ತಾರೋ ಅಲ್ಲಿ ಸರ್ಕಾರ ಹುಟ್ಟಬೇಕು, ಅಂದ್ರೆ ಅವರು ಎಲ್ಲಿ ಇರ್ತಾರೋ ಅಲ್ಲಿ ಸರ್ಕಾರ ಬರಬೇಕು. ಆ ರೀತಿಯಾದಂತಹ ಸರ್ಕಾರವನ್ನು ಗೇಮಿಂಗ್ ಸ್ಟಾರ್ಟನ್ನ ಆ ಒಂದು ನೇತೃತ್ವದಲ್ಲಿ ಮಾಡಿಕೊಳ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಲಭ್ಯವಾಗ್ತಾ ಇದೆ. ಸೊ ಖಂಡಿತ ಆ ಜಮೀರ್ ಅಹಮದ್ ಖಾನ್ ನೇತೃತ್ವದಲ್ಲಿ ನಡೆದಂತಹ ಸಭೆ ಇದು ಅನ್ನುವಂಥದ್ದು ಕೂಡ ತಿಳಿದು ಬರ್ತಾ ಇರುವಂಥದ್ದು. ಒಟ್ಟಿನಲ್ಲಿ ಮತ್ತಷ್ಟು ಮಾಹಿತಿಗಳನ್ನ ಮತ್ತಷ್ಟು ಕಲೆ ಹಾಕಿ ನಿಮ್ಮ ಮುಂದೆ ತಂದಿಡುವಂತಹ ಪ್ರಯತ್ನವನ್ನು ಮಾಡ್ತೇವೆ. ದಯವಿಟ್ಟು KANNADAVVAN PUTHRA YouTube channel subscribe ಮಾಡ್ಕೊಳ್ಳೋದ್ರ ಜೊತೆಗೆ ರಾಜಕೀಯ ಇಂತಹ ಒಳ ಉಸುಲಿನ ಒಂದೊಂದು ಮಾಹಿತಿಗಳನ್ನ ನಿಮ್ಮ ಮುಂದೆ ಪ್ರಸಾರ ಮಾಡ್ತಕ್ಕಂಥ ಕೆಲಸವನ್ನ ಮಾಡುತ್ತೆ. So thank you so much ಇಲ್ಲಿ ತನಕ ವಿಡಿಯೋ ನೋಡೋದಕ್ಕಾಗಿ. ಒಟ್ಟಿನಲ್ಲಿ ಜಮೀರ್ ಅಹಮದ್ ಖಾನ್ನ ಗುಪ್ತ ಮೀಟಿಂಗ್ನ ಒಂದು ಎಲ್ಲ ಕಡೆ ಲಭ್ಯವಾಗ್ತಾ ಇರುವಂಥದ್ದು. ಮತ್ತಷ್ಟು ಮುಂದಿನ ರಾಜಕೀಯ ಸುದ್ದಿಗಳೊಂದಿಗೆ ಸಿಗೋಣ. Thank you so much.